ಹದಿನೈದು ಹದಿನಾರು ಲಕ್ಷ ತಂದಿರೋದಾಗುತ್ತಲ್ಲ
ಸರ್ ಸರ್ ಬನ್ನಿ ಸರ್ ಪಾಪ.
ಹಾಂ, ಯಾವ ಊರವ್ರು ಹೇಳಿ ನೀವೇ ಪರಿಚಯ ಮಾಡಿ
ಇವರು ಇವ್ರು ಸರ್ ನಮ್ಮ ದೊಡ್ಡ ಆಲ್ದ ಮರದ ಹತ್ರ ಸರ್ ನೋಡಿ ಸರ್, ಒಳ್ಳೆ ಎತ್ತುಗಳು ಕಟ್ತಾರೆ ಅನೇಕ ದಿನ ದಿನ ಇವ್ರನ್ನ ನಾನು ಬ- ಇವ್ ಪರಿಚಯ ಮಾಡಿಸ್ಬೇಕು ಅಂತಿದ್ದೆ ಪರಿಚಯ ಮಾಡಿಸೋದೇ ಅಲ್ಲ ಒಳ್ಳೆ ಎತ್ತು ಕಟ್ಟಿದ್ದಾರೆ ಈ ಜಾತ್ರೆಗೆ ಬಂದಿರೋದು ಒಳ್ಳೆ ಲೆಕ್ಕಾಚಾರವಾದ್ದು ಲಾಭ ನಷ್ಟ ಜಾಸ್ತಿ ಕಡಿಮೆ ಅನ್ನೋದು ಪರಮಾತ್ಮನ ಬಿಟ್ಟಿದ್ದು ಹೌದು ಸರ್ ಕಟ್ಟವ್ರೆ ನೋಡಿ ಸರ್ ಇಷ್ಟಾಗಿ ಇವೆಲ್ಲ ನೀವೇನಪ್ಪ ಅವೆಲ್ಲ ನೋಡ್ಸ್ಕೊಂಬಂದಿದ್ದೀರಾ
ದೊಡ್ಡದ ಹತ್ರ. ಹಾಂ ಹಾಂ. ಹೌದು ಚೆನ್ನಾಗಿದ್ದಾವೆ ಹಾಂ ಹಾಂ. ಹೌದು ಅದೆಲ್ಲ ಆಮೇಲೆ ಕಟ್ಟೋದು ಇಂಪಾರ್ಟೆಂಟು ಹೌದು. ಹಾಂ ಅವೆಲ್ಲ ನಿಮ್ಮವೇನಾ ಎಷ್ಟಿದಾವಣ್ಣ ಒಟ್ಟು
ಇಲ್ಲೆಲ್ಲ ಒಂದು ಹತ್ತು
ಇದೆಲ್ಲ ತೋರಿಸ್ಬಿಡಿ.
ಎಲ್ಲ ಚೆನ್ನಾಗಿದಾವೆ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ.
ಸರ್
ಇವು ಎಷ್ಟು ಅಲ್ಲ ಅಂದರೆ ಎರಡಲ್ಲ? ಇದು ವ್ಯಾಪಾರ?
ಮೂರು ಲಕ್ಷ
ಮೂರು ಲಕ್ಷ ಹೇಳ್ತೀವಿ. ತಮ್ಮ ಮೊಬೈಲ್ ನಂಬರ್ ಸರಿ ಹೇಳ
double nine four five three nine four nine six seven.
ತಮ್ಮ ಹೆಸರು ಇನ್ನೊಂದು ಸಲ ಎಷ್ಟು ಮೂರು ಚೆನ್ನಾಗಿದಾವಣ್ಣ
Krishnamurthy ಅಂತ
ಈಗ ಅಲ್ಲಿ ಯಾರು ನಿಂತ್ಕೊಂತಾರೆ?
ಅಲ್ಲೇ ನೋಡಿ, ಅಲ್ಲೇ ಹೋಗಿ ನೋಡಿ.
ಮಾಡ್ತೀನಿ ಅವರೆಲ್ಲ ಮಾ ಅವ್ರನ್ನು ಮಾತಾಡಿಸ್ತಾರೆ.
ಅಣ್ಣ, ಇವಿನ್ನೂ ಅಲ್ಲಿ ಹಾಕಿದಲ್ಲ?
ಹಾಂ, ಇನ್ನೂ ಅಲ್ಲಾಗಿಲ್ಲ ಸರ್.
ಇವು ಎಷ್ಟು ಹೇಳ್ತೀರಾ?
ಇವು ಮೂರು ಕಾಲು ಹೇಳ್ತಾರೆ
ಮೂರು ಕಾಲು. ಎಲ್ಲ ಭಾಳ ಚೆನ್ನಾಗಿದಾವೆ. ನೀವು ಎಲ್ಲ ದೊ ಮಾಮೂಲಿ ಸುಮಾರು ಎತ್ತು ಕಟ್ಟೋದೇ ಇಲ್ಲ ನೀವೆಲ್ಲ ದೊಡ್ಡ ದೊಡ್ಡ ಎತ್ತುಗಳೇ.
ಹೌದು ಹಾಂ ಇವು ಎರಡಲ್ಲ
ಹಾಂ, ಚೆನ್ನಾಗಿದಾವಣ್ಣ ಎರಡಲ್ಲ. ಇವು ಎಷ್ಟು ಹೇಳ್ತೀರಾ?
ಇವು ಮೂರು ಇಪ್ಪತ್ತು ಹೇಳ್ತಾರೆ
ಸೂಪರ್ ಆಗಿದಾವೆ. ಇವು ಎಷ್ಟಲ್ಲಪ್ಪ?
ಎರಡು
ಎರಡು ಹೇಳೋದು ಎಷ್ಟು ಹೇಳ್ತೀರಾ ರೇಟು?
ಈಗ ಎರಡು ಎಂಬತ್ತು.
ಎರಡು ಎಂಬತ್ತು. ಎರಡಲ್ಲೇನಾ ಇದು?
ಹ್ಞೂ ಎರಡು
ನೋಡು ನೋಡು, ನಾಲ್ಕಲ್ಲಿ ಥರ ಕಾಣ್ತವೆ. ಹಾಂ, ಚೆನ್ನಾಗಿ ಬೆಳ್ಕೊಂಡು ಬೆಳವಣಿಗೆ ಆಗಿದ್ದಾವೆ. ಇವೆಷ್ಟಲ್ಲು?
ಅವು ಕಡೆ ಇವಾಗ ಬಂದವಣ
ಹಾಂ, ಇವೆಷ್ಟು ಹೇಳ್ತೀರಾ?
ಮೂರು ಮೂರು ಇಪ್ಪತ್ತು.
ನೂರ ಇಪ್ಪತ್ತು. ಸೂಪರ್ ಆಗಿದೆ, ಚೆನ್ನಾಗಿ ಮೇಯಿಸ್ತೀರಾ.
ಓಹೋ ಪಾಪ ಬಾ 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 ಯಾರ್ಯಾರು ಬಂದಿದೆ ಇಲ್ಲಿಗೆಲ್ಲ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. ಯಾವ- ನೋಡಿ ಸರ್, ದೊಡ್ಡ ಆಲದ ಮರ.
ಹಾಂ.
ನಮ್ಮ ಕೃಷ್ಣಮೂರ್ತಿಯವರು ಹತ್ತು ಜೊತೆ ಎತ್ತುಗಳು ಕಟ್ಕೊಂತಾರೆ.
ಹಾಂ.
ನಾವು ಇದುವರೆಗೂ ಬೀಜದೋರಿಗಳನ್ನೇ ತೋರಿಸ್ತಾ ಇದ್ರಿ.
ಹಾಂ.
ಚೇಳೂರಿನಲ್ಲಿ ನಮ್ಮ ಜುಂಜಪ್ಪ ನಮಗೆ ಆದೇಶ ಮಾಡಿದಾರೋ ಏನೋ, ಎತ್ತು ತೋರಿಸ್ರಪ್ಪ ಅಂತ.
ಅದೇ.
ಎತ್ತು ಮೇಯಿಸು ಅಂತ ನಮ್ಮ ಕೃಷ್ಣಮೂರ್ತಿ ಚೇಳೂರಿಗೆ ಬಂದಿದ್ರಿಂದ ನಮ್ಗೆ ಭಾರಿ ಸಂತೋಷ ಆಗಿದೆ.
ಹಾಂ.
ಮೇಲಾಗಿ ಆ ಸುತ್ತಮುತ್ತಲು ಭಾರಿ ಬಂಗಾರದ ಬೆಲೆ ಕಟ್ಟುವಂಥ ಜನ ಸರ್ ಇವರು.
ಅಜ್ ಏ, ಚೆನ್ನಾಗಿ ಒಳ್ಳೆ ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ಹೌದೌದು ಹಾಂ
ಹೌದು ಸರ್ ಅದರಿಂದ ನೋಡಿ ಸರ್, ಬಂಗಾರ ಇಟ್ಕೊಂಡ್ರೆ ಮಡ್ಕೆಲ್ಲಿ ಇಟ್ಕೊಂತಾರೆ, ಅಥವಾ ಇವತ್ತು ಬೀರುನೆಲ್ಲ ಇನ್ನೆಲ್ಲೆಲ್ಲ ಇಟ್ಕೊಂತಾರೆ.
ಇನ್ನು ಯಾರು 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 ತೋರ್ಸೋಕ್ಕಾಗಲ್ಲ.
ಈ ಆ- ನೋಡಿ, ಇದು ಬೀದಿಯಲ್ಲಿ ಕಟ್ತಾರೆ ಸ್ವಾಮಿ, ಭಗವಂತನ ಕಾಣ್ದಂಗೆ ಆಗ್ತದೆ.
ಭಗವ ಬ- ಬಂಗಾರ ಎತ್ತು ತೋರ್ಸೋಕ್ಕಾಗುತ್ತಾ ನಾವು?
ಈ ಕಟ್ಟಿದ್ದು ಯಾರು ಕಟ್ತಾರೆ ಅವ್ರನ್ನೇ ಭಗವಂತನ ಅಂತ ನಾವು ತೀರ್ಮಾನ ಮಾಡುವಂಥ ಪರಿಸ್ಥಿತಿನೂ ಆಗಿದೆ ಸರ್.
ಹಾಂ.
ಹೌದೌದು.
ಅದರಿಂದ ಇವತ್ತು ಅಳಿವಿನಂಚಿನಲ್ಲಿರುವಂಥ ಹಳ್ಳಿ ಕಾರ್ನ ಬೆಳೆಸಿ ಇಂಥವರೆಲ್ಲ ಮುಂದೆ ಬಂದಿರೋದ್ರಿಂದ ಇವರಿಗೆ ನಾವು ಶತಕೋಟಿ ವಂದನೆಗಳು ಹೇಳ್ತಾ ನಾವು Indian Cow ತಳಿಕಾರ ಡೈರೆಕ್ಟ್ರಿ ಕೊಡ್ತೀನಿ.
ಹಾಂ. ಹಾಂ.
ಇದರಲ್ಲಿ ಇವ್ರ ಅಡ್ರೆಸ್ಗಳು ಮುಂದಿನ ವರ್ಷ ಬರ್ತದೆ.
ಹೌದು.
ಇರೋ ಜಾಗದಿಂದ ಇವ್ರ ನಂಬರ್ಗಳು ಇವ್ರ ವಿಳಾಸ ಎಲ್ಲ ಇರ್ತದೆ. ವಾ ವ್ಯಾಪಾರ ವಹಿವಾಟು ಮಾಡ್ಕೊಂಡ್ಲಿ. ಇಷ್ಟಾಗಿ ನನ್ನ ಖುಷಿಯಾಗಿ ಈ ಡೈರೆಕ್ಟ್ರಿ ಕೊಟ್ಟಿದ್ದೆ ಅಲ್ಲದೆ ನನ್ನ ವೈಯಕ್ತಿಕವಾಗಿ ಈ ಒಂದು ಖುಷಿ ಮಾಲೆಯನ್ನು ಹಾಕಿ ಇನ್ನೂ ಒಂದು ಹತ್ತು ಜೊತೆ ಕಟ್ಟಲಿ ಅಂತ ನಮ್ಮ ಮರಳು ಬಸವೇಶ್ವರ ಇವ್ರಿಗೆ ಬಲ ಕೊಡಲಿ ಅಂತಂದ್ಬಿಟ್ಟು ನಾನು ಇದಾಗ್ತಾ ಹಳ್ಳಿಕಾರ್ಗೆ ಜೈ ಅಂತ ಹೇಳ್ತೀರಲ್ವಾ?
ಹಾಂ. ಆಶೀರ್ವಾದ ಮಾಡಲಿ, ಹೌದೌದು. ಹಾಂ.
ಗೋಮಾತೆಗೆ ಹಳ್ಳಿಕಾರ್ಗೆ ಹಳ್ಳಿಕಾರ್ಗೆ ನೀನು ನೂರು ವರ್ಷ ಚೆನ್ನಾಗಿರಪ್ಪ. ನಿನ್ನ ನಂಬರು ನಿನ್ನ ವಿಳಾಸ ಹೇಳು.
ಹಾಂ, ನಂಬರ್ ಹೇಳಿದ್ದಾರೆ, ಹೇಳಿದ್ರಲ್ಲ, ಇನ್ನೂ ಸರಿ ಹೇಳ್ಬಿಡಿ.
Double nine four five three nine four nine six seven S Gollahalli Tavarekere hobli Bengaluru south.
Okay ಹಾಂ ಅಣ್ಣ ಸರಿ ಅಣ್ಣ ಖುಷಿ ಆಯಿತು, ನೀವೆಲ್ಲ ಚೆನ್ನಾಗಿ ಸಾಕಿದ್ದೀರಾ, ನಮ್ಮ ವೀಕ್ಷಕರು ಭಾಳ ಖುಷಿ ಪಡ್ತಾರೆ.
ಆಯ್ತು ಹಾಂ ಭೈರವೇಶ್ವರ
ಭೈರವೇಶ್ವರ ಭೈರವೇಶ್ವರ ದೇವಸ್ಥಾನ ಏ ಇದು ಹೋದ ವರ್ಷದಿಂದಲೂ ಕಟ್ತಾನೆ ಇದ್ದಾರೆ ನೋಡಿ.
ಆಗಲಿಲ್ಲ ಆಗಕ್ಕೂ ಅದು ಒಂದು ಇರ್ಬೇಕು
ಹಾಂ ಆಗಿಲ್ಲ. ಏಕೆಂದರೆ ಚೆನ್ನಾಗಿ ಮಾಡ್ತಿದ್ದಾರೆ, ಕೆತ್ತನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಅದೇ ಕೆಲಸ ಮಾಡಿ ಸರ್.
ಹೌದು
ಇದಿತ್ತಲ್ಲ ಸರ್ ಒಳಗಡೆ ಹೋಗೋಕೆ ದಾರಿ.
ಅದು ಆ ಕಡೆ ಹಿಂದೆ ಇದೆಯಲ್ಲ ಹಿಂದೆ ಕಡೆ.